ಮಗುಗೆ ವ್ಯಾಕ್ಸಿನ್ ಹಾಕ್ಸಿದ ಮೇಲೆ ಏನು ಮಾಡಬೇಕು ಅಂದರೆ, ಇವಾಗ ಮಾಮೂಲಿ ಒಂದೂವರೆ ತಿಂಗಳಿಗೆ ಆ ಥರ ಎಲ್ಲ ಕಂಟಿನ್ಯೂಸ್ ಆಗಿ ವ್ಯಾಕ್ಸಿನ್ ಹಾಕ್ತಾ ಇರ್ತಾರೆ. ಸೊ ಅದಾದಮೇಲೆ ಏನು ಮಾಡಬೇಕು, ಮಗುಗೆ ಜ್ವರ ಬರುತ್ತೆ, ಮತ್ತು ಮ ಅದು ಇಂಜೆಕ್ಷನ್ ಹಾಕ್ಸಿರೋಂತಹ ಜಾಗ ಕೈ ಕಾಲೆಲ್ಲ ನೋವಾಗ್ತಾ ಇರುತ್ತೆ, ಅದು ಅಳ್ತಾ ಇರುತ್ತೆ. ಸೊ ಅದನ್ನು ನಾವು ಕಡಿಮೆ ಮಾಡಬೇಕು ಮಗುಗೆ ಅಂತಂದರೆ ಏನು ಮಾಡಬೇಕು, ನಾವು ವ್ಯಾಕ್ಸಿನ್ ಹಾಕಿಸ್ಕೊಂಬಂದ್ಮೇಲೆ ಇವಾಗ ಮಧ್ಯಾಹ್ನ ಬೆಳಗ್ಗೆ ಹಾಕಿಸ್ಕೊಂಬಂದಿರ್ತೀವಿ, ಅದಕ್ಕೆ ಮಧ್ಯಾಹ್ನ ನೋವು ಸ್ಟಾರ್ಟ್ ಆಗುತ್ತೆ. ಇಲ್ಲ ಮಧ್ಯಾಹ್ನ ನಾವು ಒಂದು ಒಂದು ಗಂಟೆಗೆ ಹಾಕಿಸ್ಕೊಂಬರ್ತೀವಿ ಅಂದರೆ ಅದು three one to three hours ಆದಮೇಲೆ ನೋವು ಸ್ಟಾರ್ಟ್ ಆಗುತ್ತೆ ಮಗುಗೆ. ಸೊ ನಾವು ಆ ಮಗುಗೆ ನೋವು ಆಗ್ತಾ ಇದ್ದಾಗೇ ಒಂದು ಬಟ್ಟೆ ತೊಗೊಂಡು, ಒಂದು ಕಾಟನ್ ಬಟ್ಟೆನ ತೊಗೊಂಡು ಒದ್ದೆ ಬಟ್ಟೆ ಮಾಡಿ ಆ ನೋವಾಗ್ತ ಇಂಜೆಕ್ಷನ್ ಏನು ಕೊಟ್ಟಿರ್ತಾರೆ ಆ ಜಾಗಕ್ಕೆ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಒಂದು ಸ್ವಲ್ಪ ಕಟ್ಟಿ, ಲೂಸಾಗಿ ಕಟ್ಟಿ. ಇನ್ನು ಅಕಸ್ಮಾತ್ ಇನ್ನೊಂದು ಟಿಪ್ಸ್ ಏನು ಅಂದರೆ, ಐಸ್ ಕ್ಯೂಬ್ ಇರುತ್ತೆ, ಯಾರ್ಯಾರ ಮನೆಗೆ ಐಸ್ ಕ್ಯೂಬು ಸಿಗುತ್ತೋ ಅವರು ಒಂದು ಕಾಟನ್ ಬಟ್ಟೆನ ತೇವ ಮಾಡಿ ಆ ತೇವದ ಬಟ್ಟೆನಲ್ಲಿ ಐಸ್ ಕ್ಯೂಬ್ನ ಇಟ್ಬಿಟ್ಟು ಆ ಮಗುಗೆ ಏನು ಇಂಜೆಕ್ಷನ್ ಕೊಟ್ಟಿರ್ತಾರಲ್ವ ಆ ಜಾಗಕ್ಕೆ ಅದನ್ನು ಹಚ್ಚುತ್ತಾ ಬನ್ನಿ, ಆ ಮಗುಗೆ ನೋವು ಕಮ್ಮಿ ಆಗುತ್ತೆ. ಮತ್ತು ಸಾಧ್ಯ ಆದಷ್ಟು ಮಗುಗೆ ಜ್ವರ ಸಿರಪನ್ನು ಹಾಕಿ. ನೀವೇನು ಏನು ಇಂಜೆಕ್ಷನ್ ತೊಗೊಂಡಿರ್ತೀರಲ್ವ ಅವನ್ನ ಕೇಳಿದ್ರೆ, ಆಶಾ ಕಾರ್ಯಕರ್ತರನ್ನ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಸಿಸ್ಟರ್ಸ್ನ ಕೇಳಿದ್ರೆ ಹೇಳ್ತಾರೆ. ಮಗುವಿಗೆ ಜ್ವರ ಸಿರಪ್ ಹಾಕೋದ್ರಿಂದ ಇವಾಗ ಮಗುಗೆ ಆವಾಗ ಜ್ವರನೂ ಬರುತ್ತೆ, ಕಾಮನಾಗಿ ಜ್ವರನೂ ಕಮ್ಮಿ ಆಗುತ್ತೆ. ಅದೇ ರೀತಿ ಅದಕ್ಕೆ ಏನು ಬಾಡಿ ಪೇಯ್ನ್ ಆಗ್ತಾ ಇರುತ್ತೆ ಅದು ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಜ್ವರದ ಸಿರಪ್ ಅಂತೂ ಕಂಪಲ್ಸರಿ ಹಾಕಿ, ಅದರಿಂದನೇ ಮಗುಗೆ ಪೇಯ್ನ್ ಆಗೋದು. ಅದನ್ನು ಬಿಟ್ಟು ಬೇರೆ ಏನಾದರೂ ಹಚ್ಚೋದಕ್ಕೆ ಹೋಗಬೇಡಿ. ಮತ್ತು ಈ ಜ್ವರದ ಸಿರಪ್ನ ಹೇಗೆ ಹಾಕಬೇಕು ಅಂತಂದರೆ, ಅದು ಮಗುಗೆ ವೆಯ್ಟ್ ಡಿಪೆಂಡ್ ಅಪಾನ್ ಮಗು ವೆಯ್ಟ್. ಸೊ ಇದನ್ನು ನೀವು ನಿಮಗೆ ಸಿರಪ್ನ ಅವರೇ ಕೊಡ್ತಾರೆ. ನೀವೇನಾದ್ರು ಗೋರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಥವಾ ಸಿಸ್ಟರ್ಸು ಗೌರ್ಮೆಂಟ್ ವ್ಯಾಕ್ಸಿನ್ನೇ ಹಾಕಿಸ್ತಾ ಇದ್ದೀರಾ ಅಂತಂದರೆ ಅವರೇ ನಿಮಗೆ ಜ್ವರದ ಸಿರಪನ್ನು ಕೊಡ್ತಾರೆ. ಅಕಸ್ಮಾತ್ ಕೊಟ್ಟಿಲ್ಲ ಅಂದರೆ ಕೊಟ್ಟಿಲ್ಲ ಅಂತಂದರೆ ಕೇಳಿಬಿಟ್ಟು ಈಸ್ಕೊಳ್ಳಿ. ಮತ್ತು ನೀವು ಎಷ್ಟು ಹಾಕಬೇಕು ಅಂತಲೂ ಕೂಡ ಸಿಸ್ಟರ್ನೇ ಕೇಳಿ, ಯಾಕಂದರೆ ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ. ಮಗುಗೆ ವೆಯ್ಟ್ಗೆ ತಕ್ಕಂತೆ ಸಿರಪ್ನ ಹೇಳ್ತಾರೆ. ಒಂದೂವರೆ ತಿಂಗಳು ಮಗುಗೆ ಡ್ರಾಪ್ಸ್ ಲೆಕ್ಕದಲ್ಲಿ ಹೇಳ್ತಾರೆ, ತ್ರೀ ಡ್ರಾಪ್ಸು ಫೋರ್ ಡ್ರಾಪ್ಸು ಆ ಥರ ಹೇಳ್ತಾರೆ. ಒಂದು ಫೈವ್ ಮಂತ್ಸು ನೈನ್ ಮಂತ್ಸ್ ಇರೋರಿಗೆ ಎಮ್ ಎಲ್ ಲೆಕ್ಕದಲ್ಲಿ ಹೇಳ್ತಾರೆ. ಸೊ ನೀವು ನಿಮಗೆ ಗೊತ್ತಿಲ್ಲ ಅಂದರೆ ಆಶಾ ಕಾರ್ಯಕರ್ತನ ಕಾಲ್ ಮಾಡಿ ಕೇಳಿ, ಅವ್ರು ಹೇಳ್ತಾರೆ. ಮತ್ತು ನಿಮಗೆ ಇನ್ನೊಂದು ಬೇಕು ಅಕಸ್ಮಾತಾಗಿ ಅಂತಂದರೆ, ಇಂಜೆಕ್ಷನ್ ಕೊಟ್ಟಿದ ತಕ್ಷಣ ಅದೇನಿರುತ್ತೆ ಇಂಜೆಕ್ಷನ್ ಸಂದು ಕಾಣುತ್ತೆ, ಆ ಸಂದಿಗೆ ಅಪ್ಲೈ ಮಾಡಬೇಡಿ. ಒಂದು ವಿಕ್ಸ್ ಬೇಬಿ ರಬ್ ಅಂತ ಬರುತ್ತೆ, ಅಥವಾ ವಿಕ್ಸು ವಿಕ್ಸ್ ಬೇಬಿ ರಬ್ನೇ ತೊಗೊಳ್ಳಿ, ದೊಡ್ಡೋರ್ಗೆ ಹಚ್ಚೋದು ತೊಗೋಬೇಡಿ, ಬೇಬಿ ರಬ್ನೇ ತೊಗೊಳ್ಳಿ. ಏಕೆಂದರೆ ದೊಡ್ಡೋರ್ಗೆ ಹಚ್ಚೋದು ನಾವೇ ಒಂದು ಸ್ವಲ್ಪ ಹತ್ಕೊಂಡ್ರೆ ಅದು ತುಂಬ ಹಿಟ್ಟಿರುತ್ತೆ, ಮೈಯೆಲ್ಲ ಉರಿ ಉರಿಯುತ್ತೆ. ಸೊ ವಿಕ್ಸ್ ಬೇಬಿ ರಬ್ಬಲ್ಲಿ ಪವರ್ ಕಮ್ಮಿ ಇರುತ್ತೆ, ಅದು ಮಕ್ಕಳಿಗೆ ಅಂತಲೇ ಮಾಡಿರೋದು. ಸೊ ಅದನ್ನು ಇಂಜೆಕ್ಷನ್ ಏನು ಕೊಟ್ಟಿರ್ತಾರೆ ಅದು ಸುತ್ತ ಹಾಕಿ ಆ ಹೋಲ್ಗೆ ಅಪ್ಲೈ ಮಾಡಬೇಡಿ, ಅದು ಸುತ್ತ ಹಾಕಿ ಅದು ಸ್ವಲ್ಪ ನೋವನ್ನು ಎಳೆಯುತ್ತೆ. ಇದು ಆಪ್ಷನಲ್ಲು, ಇದು ಇದು ಹಾಕದೇ ಇದ್ದರೂ ನಡೆಯುತ್ತೆ. ನೀವು ಜ್ವರದ ಸಿರಪ್ ಹಾಕಿ ಎಲ್ಲದಕ್ಕಿಂತ ಬೆಟರು.